ಸ್ನೇಹಿತರೆ, ನಿನ್ನೆ ತಾನೇ ಒಂದು ವಿಡಿಯೋ ನೋಡಿರ್ತೀರಾ, ತಾತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು.
ಯೋಗೇಶ್ ಅಣ್ಣಾರೇ, ನಮ್ಮನ್ನ ಸ್ವಲ್ಪ ಕಣ್ಣಿಗೆ ಆಪ್ರೇಷನ್ಗೆ ಒಂದು ಸ್ವಲ್ಪ ಕರ್ಕೊಂಡೋಗ್ರಿ ಆಶ್ರಮಕ್ಕೆ ಸ್ವಾಮಿ. ನಾನು ಸುಮ್ಮ ತುಂಬ ದಿವಸದಿಂದ ಇಲ್ಲೇ ಇದ್ದೀನಿ ಸ್ವಾಮಿ, ದಸರಾ ಹಬ್ಬದಿಂದನೂ ಇಲ್ಲೇ ಇದ್ದೀನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿನ್ನೆ ತಾನೇ ಒಂದು ವಿಡಿಯೋ ನೋಡಿರ್ತೀರಾ, ಕಣ್ಣು ಕಾಣದ ಒಬ್ಬ ವ್ಯಕ್ತಿಯ ಪರಿಸ್ಥಿತಿ. ಬರೋಬ್ಬರಿ ಒಂದು ವರ್ಷಗಳಿಂದ ಬಸ್ ಸ್ಟಾಪ್ ಅಲ್ಲಿ ಜೀವನ ಕಳೀತಾ ಇದ್ದಾರೆ. ಕೊನೆಯದಾಗಿ ರಾತ್ರಿ ಯಾರು ಊಟನೂ ಕೊಡೋರಿಲ್ಲ, ನೀರ್ ಕೊಡೋರಿಲ್ಲ, ಬಟ್ಟೆ ಕೊಡೋರಿಲ್ಲ. ಒಂದು ವರ್ಷಗಳಿಂದ ಬೀದಿಯಲ್ಲೇ ಮಲಗ್ತಾ ಇರ್ತಕ್ಕಂಥ ಈ ವ್ಯಕ್ತಿ ಮಲಗೋದಕ್ಕೆ ಜಾಗ ಸಿಕ್ಕಿರೋದು ಮಾತ್ರ ದೇವಸ್ಥಾನದ ಮುಂದೆಗಡೆ. ಬರೋಬ್ಬರಿ ಒಂದು ವರ್ಷಗಳಾದ್ಮೇಲೆ ಆ ತಾಯಿ ಅನುಗ್ರಹ ಅವ್ರಿಗೆ ಸಿಕ್ಕಿದೆ. ದೇವಸ್ಥಾನದ ಹತ್ರ ಮಲಗ್ತಿದ್ದಂತ ವ್ಯಕ್ತಿಗೆ ದೇವರ ರೂಪದಲ್ಲಿ ಒಬ್ಬ ವ್ಯಕ್ತಿ ಬಂದು ಸಹಾಯ ಮಾಡಿರೋದ್ರಿಂದ ಇವತ್ತು ಜನಸ್ನೇಹಿ ಆಶ್ರಮದವರೆಗೂ ಬಂದಿದ್ದಾರೆ. ಕಲ್ಲೂರಿನಲ್ಲಿ ಸಾಕಷ್ಟು ದಿನಗಳಿಂದ ಊಟ ಇಲ್ಲದೆ ನೀರಿಲ್ಲದೆ ಸಾಕಷ್ಟು ಸಂಕಷ್ಟದಲ್ಲಿ ಬಳಲ್ತಾ ಇದ್ದಂತ ಈ ಕಣ್ಣು ಕಾಣದ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ಬನ್ನಿ, ಅದು ಯಾರು ಅಂತ ನೋಡೋಣ. ಇದು ಬಹಳ ಬೇಜಾರಾಗುವಂತ ವಿಷಯ, ಬಹಳ ನೋವಾಗುವಂತ ವಿಷಯ. ಸೊ ಪ್ರತಿಯೊಬ್ರು ಈ ವಿಡಿಯೋನ ನೋಡಿ, ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಆ ವ್ಯಕ್ತಿಯ ಪರಿಸ್ಥಿತಿ ನೋಡ್ತಾ ಇದ್ರೆ ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಇವ್ರಿಗೆ ಸಂಬಂಧಿಕರು ಇದಾರಾ ಇಲ್ವಾ, ಅಥವಾ ಇದ್ರು ಯಾಕೆ ಅಲ್ಲಿ ಮಲಗ್ತಾ ಇದಾರೆ, ಯಾವ್ದ್ರ ಬಗ್ಗೆ ನಮಗ್ ಗೊತ್ತಿಲ್ಲ. ಸೊ ಬನ್ನಿ, ಕಲ್ಲೂರಿಂದ ಕರ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಸಿ ಎಸ್ ಪುರ ಕಲ್ಲೂರ್ ಹತ್ರ ಕಲ್ಲೂರಿಂದ ಕರ್ಕೊಂಡ್ ಬರ್ತಿದ್ದಾರೆ ಈ ವ್ಯಕ್ತಿನ. ಸೊ ನೋಡೋಣ ಅವ್ರು ಯಾರು ಏನು ಅಂತ ನನ್ಗೂ ಸರಿಯಾದ ಮಾಹಿತಿ ಇಲ್ಲ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಆ ಸ್ನೇಹಿತರೆ, ನಿನ್ನೆ ತಾನೇ ಒಂದು ವಿಡಿಯೋ ನೋಡಿರ್ತೀರಾ, ತಾತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ನಾನು ಕಲ್ಲೂರಲ್ಲಿ ಇದ್ದೀನಿ, ನಮ್ಮ ಊರು ಕಲ್ಲೂರು, ಇಲ್ಲಿ ಯಾರು ನನ್ನ ನೋಡ್ಕೊಂತ ಇಲ್ಲ, ವರ್ಷದಿಂದ ವರ್ಷಾನ್ಗಟ್ಲೆಯಿಂದ ಇಲ್ಲಿ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದೀನಿ, ಊಟ ಇಲ್ಲ, ನೀರಿಲ್ಲ, ನನಗೆ ಎರಡೂ ಕಣ್ಣುಗಳು ಸರಿಯಾಗಿ ಕಾಣಲ್ಲ ಅಂತ. ಅವರೇ ಇವರು.
ಹೌದು,
ನಾನು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಯಜಮಾನ್ರೆ, ಯಾವ ಊರು ನಿಮ್ದು?
ಹಾಂ, ನಮ್ಮ ಕಲ್ಲೂರು ಸ್ವಾಮಿ, ಕಲ್ಲೂರು ಕಲ್ಲೂರೇ ಸ್ವಾಮಿ.
ಕಲ್ಲೂರ್ ಹತ್ರ ಯಾವೂರು? ಎಷ್ಟು ದಿವಸಗಳಿಂದ ಅಲ್ಲಿ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದ್ದೀರಾ?
ನಾನು ಇವಾಗ ದಸರಾ ಹಬ್ಬದ ಬೆಳಗ್ಗೆಯಿಂದನೂ ಮಲ್ಕೊಂತ ಇದ್ದೀನಿ, ಅಲ್ಲೇ ಮಲ್ಕೊಂತ ಸ್ವಾಮಿ.
ಅಲ್ಲೇ ಮಲಗ್ತಾ ಇದ್ದೀರಾ? ಯಾಕೆ ಯಾರು ಸಂಬಂಧಿಕರು ಇಲ್ವಾ?
ಸಂಬಂಧಿಕರಿಬ್ರಿಗೆ ಏನು ಪ್ರಯತ್ನ ಇಲ್ಲ ಸ್ವಾಮಿ.
ಹೌದಾ?
ನಮ್ಮದು ಜಾಗ ನಮ್ಮ ಅಪ್ಪರು ನಮ್ಮ ತಾತನಿಗೆ ಇಬ್ರು ಹೆಂಡ್ತಿದ್ದರು.
ಹಾ,
ಮುನ್ನೂರ ಎಪ್ಪತ್ತೈದು ಎಕರೆ ಕಲ್ಲೂರಲ್ಲಿ ಜಾಗ, ಎಪ್ಪತ್ತೈದು ಎಕರೆ.
ಮುನ್ನೂರ ಎಪ್ಪತ್ತೈದು ಎಕರೆ. ಹಾ
ಆದರೂ ಬಡವ್ರಿಗೆ ಅವ್ರಿಗೆ ಇವ್ರಿಗೆ ಹಂಚ್ಬಿಟ್ಟು ಸಿಗಂಟಪ್ಪರು ಚಂದ್ರಯ್ಯರು ಅವರೆಲ್ಲ ಗೋಮಾಳ ಜಾಗ ಗೋಮಾಳ ಗೌರ್ಮೆಂಟ್ ಗೌರ್ಮೆಂಟು ಅಂತ ಅಂದ್ಬಿಟ್ಟು ಇದು ಮಾಡ್ಬಿಟ್ಟು ಏಕೇರಿಗೆ ಕೊಟ್ಬಿಟ್ಟು ಬಡವ್ರಿಗೆ ಹಂಚ್ಬಿಟ್ಟವ್ರೆ.
ಹಾ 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 ಹಾ
ಆ ದೇವಸ್ಥಾನಕ್ಕೆಲ್ಲ ಹಂಚ್ಬಿಟ್ಟು ದೊಡ್ಡಮ್ಮ ಗುಡಿ ತಕ ವರ್ಕಿಂಗ್ ಎಲ್ಲ.
ಹಾ
ಆದ್ರೆ ನಮ್ಗೊಂದು ಸ್ವಲ್ಪ ಜಾಗನೂ ಇಲ್ಲ,
ಈಗ ಇಲ್ವಾ ಸ್ವಲ್ಪನೂ ಜಮೀನ್ ಇಲ್ವಾ?
ಜಮೀನು ಇಲ್ಲ. ಅದಕ್ಕೆ ಒಂದು ನಮ್ಮ ತಂದೆಯವ್ರು ಸತ್ ಮೇಲೆ ಹೋದ ನಮಗೆ ಮಕ್ಕಳು ಯಾರು ಇಲ್ಲ ಸ್ವಾಮಿ.
ಹಾ, ಹೆಂಡತಿ ಮಕ್ಳಿಲ್ವಾ ನಿಮ್ಗೆ?
ನಮ್ಮ ನಮ್ಮಂಥ ಮಕ್ಕಳು ನಮ್ಮ ಹುಟ್ಟಿದವ್ರು ಯಾರು ಇಲ್ಲ ಹೇಳ್ಬೇಕು ಅಂದ್ರೆ.
ಅಲ್ಲ, ನಿಜ ಹೇಳಿ, ಮಕ್ಳು ಇದಾರಾ ಇಲ್ವಾ?
ಇಲ್ಲ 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 ನಮ್ಮ ಮಕ್ಕಳಿಲ್ಲ ಸ್ವಾಮಿ. ನಮ್ಮ ನಮಗೆ ಮಕ್ಕಳಾಗ್ಲಿಲ್ಲ ನಮಗೆ.
ಮಕ್ಳೇ ಇಲ್ವಾ? ಹೆಂಡತಿ ಇದಾರಾ?
ಹೆಂಡ್ತಿನೂ ಸತ್ತೋಗ್ಬಿಡ್ತು ಸ್ವಾಮಿ. ಅಲ್ಲೇ ಐದು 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 ವರ್ಷ ಆಯಿತು.
ಹಾ, ಅಣ್ಣ ತಮ್ಮ?
ಅಣ್ಣ ತಮ್ಮದಿರು ಸತ್ತೋಗ್ಬಿಟ್ಟವ್ರು ಸ್ವಾಮಿ.
ಯಾರು ಇಲ್ವಾ?
ನಮಗೆ ಅಣ್ಣ ತಮ್ಮದಿರು ಯಾರು ಇಲ್ಲ, ನಮ್ಮ ಅಪ್ಪನೂ ಇಲ್ಲ, ನಮ್ಮ ಚಿ ನಮ್ಮ ಅಪ್ಪನಿಗೂ ಇಬ್ಬರು ಹೆಂಡ್ತಿದ್ರು, ನಮ್ಮ ಚಿಕ್ಕಮ್ಮನೂ ಇಲ್ಲ, ನಮ್ಮ ತಂದೆದಿರು ಇಲ್ಲ, ಅಣ್ಣ ತಮ್ಮದಿರು ಇಲ್ಲ.
ಹಾ ಹಾ
ಅಣ್ಣ ತಮ್ಮದಿರು
ನನ್ನ ಹೆಸರೇನಂತ ಗೊತ್ತಾಯ್ತಾ ನಿಮ್ಗೆ?
ಯೋಗೇಶ್ ಸರ್ ಅನ್ನೋದು ಗೊತ್ತಾಯ್ತು ಸ್ವಾಮಿ.
ಹೆಂಗ್ ಗೊತ್ತಾಯ್ತು?
ನಿನ್ನೆ ಫೋನ್ ಮಾಡಿದ್ರಲ್ಲ ನಿಮ್ಮ ಹುಡುಗ ಫೋನ್ ಮಾಡಿದ್ರು, ಅವಾಗ ಗೊತ್ತಾಯ್ತು.
ಹಾ ಹಾ ಹಾ
ವಿಡಿಯೋ ಮಾಡಿದ್ವು, ನಾವೇ ಕೈ ಮುಗ್ಕೊಂಡಿದ್ದು.
ಹಾ
ಅದರಿಂದ ಆ ದನಿಯಿಂದ ನಾನು ಇಳ್ಕೊಂತ ಇದ್ದೀನಿ.
ಬರೀ ಒಂದ್ ವಿಡಿಯೋ ಮಾಡೋದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬಂದ್ರಲ್ಲ, ಹೆಂಗ್ ಬಂದ್ರಿ?
ನೋಡಿ, ನಿಮ್ಮಂಥವ್ರು ಅಲ್ಲಿ ವಿಡಿಯೋ ಮಾಡಿದ್ರು, ಒಂದು ಹುಡುಗ ಒಂದು ಮಾಡಿದ್ರು, ಅಲ್ಲಿ ನಾಲ್ಕಾರು ಜನ, ನೀವು ನಾಲ್ಕಾರು ಜನ ಕೇಳಿ ಫೋನ್ ಮಾಡಿಸಿದ್ದೀರಾ, ವಿಡಿಯೋ ಕಳಿಸಿದ್ದೀರಾ.
ಹಾ ಹಾ
ಅವರೆಲ್ಲ ಬಂದು ನಮ್ಮ ಹತ್ರ ಸಾಯಂಕಾಲ ಬಂದು ಮಾತಾಡಿದ್ರು, ಹಿಂಗೆ ಕಳಿಸಿದ್ದಾರೆ, ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂತ.
ಹಾ ಹಾ
ಅದರಿಂದ ಬೆಳಗ್ಗೆನೂ ಬಂದರು, ಬರ್ತೀವಿ ಎರಡು ಗಂಟೆಗೆ ಎಲ್ಲ ಇದು ಮಾಡಿರಿ ಅಂದ್ರು. ನಾನು ಅಂದೆ ಏನೇನಾರು ಬಟ್ಟೆ ಗಿಟ್ಟೆ ತಗೋಬೇಕಪ್ಪ ಅಂತ ಕೇಳ್ತೀನಪ್ಪ, ಕೇಳ್ಬಿಟ್ಟು ಹೇಳ್ತೀನಿ ಅಂದರು.
ಹಾ
ಆಯ್ತು ಹಂಗೆ ಮಾಡಿ ಅಂದೆ.
ಸ್ನೇಹಿತರೆ, ನಿನ್ನೆ ಈ ವ್ಯಕ್ತಿಯ ಒಂದು ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ನಮ್ಗೊಬ್ರು ಕಳ್ಸಿಕೊಟ್ಟಿದ್ರು ಅಣ್ಣವರು.
ಹ್ಞೂ
ಸೊ ಈ ವ್ಯಕ್ತಿ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದ್ರ ಅಣ್ಣ, ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಹೇಳಿ. ಸೊ ಇಮಿಡಿಯೇಟ್ ಆಗಿ ನಮ್ಮ ಸ್ನೇಹಿತರಿಗೆ ಫೋನ್ ಮಾಡಿದೆ. ಸೊ ಬಹಳ ಖುಷಿ ಆಯ್ತು ಈ ವ್ಯಕ್ತಿ. ನಾನು ಒಂದೇ ಒಂದು ಫೋನ್ ಮಾಡಿದ್ದಷ್ಟೇ, ಆ ಊರು ಅಂದ ತಕ್ಷಣ ಇವ್ರು ನೆನಪಾಯ್ತು. ಸರ್, ಈ ತರ ನನ್ಗೊಂದು ಹೆಲ್ಪ್ ಆಗ್ಬೇಕು ನಿಮ್ಮಿಂದ, ಅಲ್ಲೊಬ್ರು ವ್ಯಕ್ತಿ ಅನಾಥವಾಗಿ ಮಲಗಿದಾರಂತೆ, ನೀವು ಹೋಗಿ ವಿಚಾರಿಸಿ ಕೊಡಿ, ಇಲ್ಲಿ ಸ್ಟೇಷನ್ ಲೆಟ್ರು ಸ್ಟೇಷನ್ ಲೆಟ್ರ್ ಮಾಡಿ ದಯವಿಟ್ಟು ಕರ್ಕೊಂಬನ್ನಿ ಅಂತ ಹೇಳ್ದೆ. ಈ ಸ್ಟೇಷನ್ ಹೋಗಿ ಸ್ಟೇಷನ್ ಲೆಟರ್ ಮಾಡಿಸಿ ಎಲ್ಲಾ ಸ್ನೇಹಿತರು ಸೇರಿ ಆ ತಾತನ ರಕ್ಷಣೆ ಮಾಡಿ ಒಂದು ಅವರೇ ಒಂದು ವೆಹಿಕಲ್ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಇದು ನಿಜವಾದ ಮಾನವೀಯತೆ, ನಿಜವಾಗ್ಲೂ ಮನುಷ್ಯರು ಮಾಡ್ಬೇಕಾಗಿರುವಂತ ಕೆಲಸ. ಆ ಸುಮಾರು ವರ್ಷಗಳಿಂದ ಆ ಕಲ್ಲೂರಲ್ಲಿ ದೊಡ್ಡಮ್ಮ ದೇವಿ ಆ ದೇವಸ್ಥಾನದ ಮುಂದೆ ಮಲಗ್ತಾ ಇದ್ರಂತೆ. ಸೊ ಎಷ್ಟೋ ವರ್ಷಗಳಿಂದ ಮಲಗಿದ್ರೆ ಇವತ್ತು ಅವ್ರಿಗೆ ದೇವ ದೇವಿ ಆಶೀರ್ವಾದ ಮಾಡಿದ್ದಾರೆ. ಆ ಒಂದು ಇಲ್ಲಿವರೆಗೂ ಕಳ್ಸೋದಕ್ಕೆ ಎಲ್ರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಆ ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ. ಬನ್ನಿ ತಾತ, ರೆಡಿಯಾಕಾಗುತ್ತಾ?
ಹೌದು ಸರ್, ಆಯ್ತಪ್ಪ. ಹೌದಪ್ಪ, ನಡೀತೀವಿ ಸರ್, ನಡೀತೀವಿ, ನಡೀತೀನಿ ನಡೀತೀನಿ ಸ್ವಾಮಿ.
ಹೌದಾ, ಬನ್ನಿ. ಯಾಕೆ ಬಂತು ಇಂಥ ಪರಿಸ್ಥಿತಿ ನಿಮ್ಗೆ?
ಸ್ವಾಮಿ ಏನು ಮಾಡ್ತೀರಾ ಸ್ವಾಮಿ, ಏನು ಮಾಡ್ತೀರಾ? ಇರ್ತಾರಲ್ಲ ಸ್ವಾಮಿ ಸ್ನೇಹಿತರುಗಳು, ಅವರು ಇವರು ಇರ್ತಾರಲ್ಲ, ಇದು ದುಡ್ಡು ಕಾಸು ಒಡವೆ ವಸ್ತು ಇರತಕ್ಕವ ಇರ್ತಾರಲ್ಲ, ನಾವು ಕೈ ನೀಡ್ದವ್ರೆ ಏನು ಮಾಡೋಕ್ಕಾಗಲ್ಲ.
ಬನ್ನಿ ಬನ್ನಿ.
ನಮ್ದು ಇವತ್ತು ದಿವಸ ಈ ಥರ ಪೊಸಿಷನ್ ಬೇಕಾದ್ರೆ ಇರತಕ್ಕ ಎಲ್ಲ ನೋಡಿದ್ರು.
ಹಾ
ಕಣ್ಣು ಕಾಣ್ದಂಗೆ ಆದ್ಮೇಲೆ ನಿಮ್ಮಂಥವ್ರು ಮಾಡ್ಸಕ್ಕೆ ಕರ್ಕೊಂಡು ಹೋದ್ರು ಆಸ್ಪತ್ರೆಯಲ್ಲಿ ಬೆಂಗಳೂರಲ್ಲಿ.
ಹಾ
ಇನ್ನೇನು ಬೆಳಿಗ್ಗೆ ಹೋಗ್ಬೇಕಾಯ್ತು ಆಪ್ರೇಷನ್ಗೆ.
ಹಾ
ಏ ಹೋಗಿ ನಿಮ್ಮ ದಾರಿ ನೀನು ನೋಡ್ಕೊಂಡು ನೀನು ಯಾವನೇ ಅಂತ ಅಂದ್ಬಿಟ್ಟು ಓಡಿಸ್ಬಿಟ್ರು ನಮ್ಮನ್ನು.
ಹಾ ಹಾ ಒಟ್ನಲ್ಲಿ ನೀವು ಚೆನ್ನಾಗಿದ್ದವರು.
ನಮ್ಮ ಅತ್ತೆ ಮಕ್ಕಳು ಹ್ಞೂ ಚೆನ್ನಾಗಿದ್ದವ್ರಿ ಸ್ವಾಮಿ, ಇಲ್ಲ ಅನ್ನೋಕ್ಕಿಲ್ಲ
ಹಾ, ದುಡ್ಡು ಕಾಸಲ್ಲೂ ಚೆನ್ನಾಗಿದ್ದವರು,
ಚೆನ್ನಾಗಿದ್ದವ್ರಿ
ಜಮೀನ್ದಾರರು.
ಹೌದು ಸರ್, ಜಮೀನ್ದಾರರು ಮಕ್ಕಳು ಅಂತಾನೆ ನಮ್ಗೆ ಹೆಸರು ಬಂದಿದ್ದು.
ಹಾ
ಆದ್ರೂ ಹೆಸರು ರಾಮ ಮಂದಿರ ಕಟ್ಟಿಸ್ಬೇಕಾದ್ರೆ ಮಣ್ಣು ಕಲ್ಲು ಮಳ್ಳು ಎಲ್ಲ ಹೊಡಿತಿದ್ದೀನಿ ರಾಮ ಮಂದಿರ ಕಟ್ಬೇಕಾದ್ರೆ.
ಹಾ ಹಾ
ಆದ್ರೂ ನನ್ನ ಜೊತೆ ಗಾಡಿ ಹೊಡೆಯೋರು ಎಣ್ಸಾಕೋರು ಮಕ್ಕಳಲ್ಲಿ, ನಾವು ಎಣಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್
ಏಯ್ ತುಂಬ ತೊಟ್ಲು ತುಂಬ ತುಂಬ್ಕೊಂಡು ಹೋಗ್ಬೇಕು, ಅವ್ರು ದುಡ್ಡು ಕೊಟ್ಟಿದ್ದು ನಮ್ಮ ಲೆಕ್ಕಕ್ಕೆ ಬರಲ್ಲ ಅಂದ್ಬಿಟ್ಟು ದೇವಸ್ಥಾನಕ್ಕಿದ್ವು.
ಹ್ಮ್ ಒಂದ್ ಮಾತು ಹೇಳ ಯಜಮಾನ್ರೆ, ಅವತ್ತು ರಾಮ ಮಂದಿರಕ್ಕೆ ಕಲ್ಲೋಡ್ದೆ ಅಂತ ಹೇಳಿದ್ರಿ, ಮಣ್ಣೋಡ್ದೆ ಅಂತ ಹೇಳಿದ್ರಿ.
ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ. ಹಾಂ ಹೌದು ಹೌದು ಹೌದು
ಅದು ಪ್ರತಿಫಲವಾಗಿ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾರೋ ಅಥವಾ ಜನ ನಿಮ್ಗನ್ನ ಕೈ ಹಿಡಿದು ನಡೆಸ್ತಾರೋ ಏನೋ ಗೊತ್ತಿಲ್ಲ, ಆ ಭಗವಂತ ನಿಮ್ಮನ್ನ ಕರ್ಕೊಂಡ್ ಬಂದವನೆ.
ಹೌದು ಹೌದಪ್ಪ ಹೌದಪ್ಪ, ಇದು ಮಾಡ್ದೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಹೌದು ಹೌದಪ್ಪ ಹೌದು ದೊಡ್ಡಮ್ಮ ಹೌದಪ್ಪ, ದೊಡ್ಡಮ್ಮ ನಿಜ ಸ್ವಾಮಿ, ನಿಜ ಸ್ವಾಮಿ, ನಿಜ.
ಕೊನೆಗಾಲದಲ್ಲಿ ನಾನು ಇದೀನಿ ಅಂತ. ನಿಜನಾ ಇಲ್ಲ? ಇಲ್ಲಿರೋದು ಸ್ವಾಮಿನೇ, ಅವರೇ ನಿಮ್ಗೆ ಅನ್ನ ಕೊಡೋದು, ಬಟ್ಟೆ ಕೊಡೋದು.
ಹೌದು, ದೊಡ್ಡಮ್ಮ ತಾಯಿ ನಮ್ಮಮ್ಮ ಇವತ್ತು ಕಂಡ್ಬಿಟ್ಟು ಜನಗಳ ಆಶ್ರಯ ಮಾಡ್ಕೊಂಡು ಕಳ್ಸ್ಕೊಂಡ್ಕೊಳ್ಳಿಲ್ಲ ದೇವ್ರ ಸಂಬಂಧ.
ಹ್ಮ್ ನನ್ಗೊಂದ್ ಪ್ರಶ್ನೆ ತಾತ, ಬನ್ನಿ.
ಹಾಂ ಆಯ್ತು ಆಯ್ತು.
ನಿಮ್ ನೋಡಿದ್ರೆ ಪಾಪ ಬಯ್ಯೋ ಅನ್ಸುತ್ತೆ ನನ್ಗೆ.
ಏನ್ ಮಾಡ್ತೀರಾ, ನಾವು ಹಿಂಗೆ ನೀಡಿದವರೇ ಹೊರತು ಹಿಂಗ್ ಮಾಡ್ತಾರಲ್ಲ.
ಹಾ,
ಇವತ್ತಿನ ಸಹ ನನಗೆ ಈ ಈ ಪೊಸಿಷನ್ ನನಗೆ ಬಂದ್ಬಿಡ್ತು ಅಂತ ನಾನು ಬೇಡ್ಕೊಂತ ಇದ್ದೀನಿ.
ಈಗ ಒಂದ್ ವರ್ಷ ನೀವು ಬಸ್ ಸ್ಟಾಪ್ ಅಲ್ಲಿ ಅಲ್ಲಿ ಇಲ್ಲಿ ಮಲಗ್ತಾ ಇದ್ರಲ್ಲ, ತುಂಬಾ ಕಷ್ಟ ಆಗತ್ತಾ ಸುಲಭನಾ?
ಹಾ ಹೌದು, ಹಾ ಹಾ ಇಲ್ಲ ಸ್ವಾಮಿ, ನಮ್ಗೆ ಆದ್ರೂ ನಾನು ಯಾರನ್ನು ಹಿಂಗೆ ಅಂತ ನೀರು ಇವತ್ತವರೆಗೂ ಒಂಬ ಅರವತ್ತಿಂದ ಇವತ್ತವರೆಗೂ ಹಿಂಗೆ ಒಂದ್ ಒಂದ್ ದಿವಸನೂ ಕೇಳ್ದೆ ನಾನು. ಆದ್ರೂ ಒಂದು ಬಾಟ್ಲು ನೀರು ಕೊಡ್ರಪ್ಪ ಅಂತ ಒಂದು ಮಾತು ಕೇಳ್ತಿದ್ದೆ. ಇಲ್ಲ ಅಂದ್ರೆ ಊಟ ತಿಂಡಿ ಯಾರು ನಿಮ್ಮಂಥವ್ರನ್ನ ಕೊಟ್ರೆ ತಿನ್ನಿವೆ, ಇಲ್ಲ ಅಂದ್ರೆ ನೀರು ಕುಡ್ಕೊಂಡು ಮನೆ ಕಂಪ್ಲಿ ಸ್ವಾಮಿ ಇರೋದು ಹೇಳ್ತೀನಿ ನಾನು.
ಹ್ಮ್ ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ? ಹ್ಮ್
ಅಂದ್ರೆ ಸಾಯಂಕಾಲದ ಹೊತ್ತು ಪಾಪ ದೊಡ್ಡಮ್ಮ ತಾಯಿ ಮನೆಯವರು ಪೂಜಾರರು ಒಂದೊಂದು ಟೈಮ್ ತಂದು ಗೋವಿಂದರಾಜು ಅಂತ ತಂದು ಕೊಡ್ತಾ ಇದ್ರು ಪಾಪ.
ಗೋವಿಂದರಾಜು ಅಂತ ಹ್ಮ್ ಪ್ರತಿನಿತ್ಯ ಊಟ ತಂದ್ಕೊಡೋರು.
ಇಲ್ಲ ಅಂತ ಆದ್ರೂ ಕೇಳ್ತಿರ್ಲಿಲ್ಲ ಅವ್ರನ್ನೂ, ಅವರು ನೋಡ್ದಲ್ಲೇ ಸಾಮಾನು ಕೊಡೋರು.
ಹ್ಮ್ ಹ್ಮ್
ಆದ್ರೂ ನಾನು ಬಾಯಿ ಬಿಟ್ಟು ಕೇಳ.
ಪಾಪ ಈ ಅಣ್ಣಂದ್ರೆಲ್ಲ ನಿಮ್ಗೆ ಇವಾಗ ಕರ್ಕೊಂಡ್ ಬಂದವ್ರೆ, ಅವ್ರಿಗೆ ಏನ್ ಹೇಳ್ತೀರಾ?
ಹೌದಪ್ಪ, ಅವ್ರಿಗೆ ಸ್ವಾಮಿ ದೇವರು ಸಂಕಲ್ಪ ಕೊಟ್ಟು ಚೆನ್ನಾಗಿ ಮಾಡಲಿ ಅಂತ ನಾನು ಬೇಡ್ಕೊಂತ ಇದ್ದೀನಿ. ಬೇಡ್ಕೊಂತ ಬಿಡೋದು ಗೊತ್ತಾಯ್ತಾ ಸ್ವಾಮಿ?
ನಿಮ್ ಊರಲ್ಲಿ ಯಾರು ನೆಂಟ್ರು ಇಲ್ವೇ ನೋಡ್ಕೊಳ್ಳೋರು?
ನಾನು ಹೇಳ್ತೀವಲ್ಲ ಸ್ವಾಮಿ, ನೆಂಟರು ಪಂಟ್ರು ನಮಗೆ ಕೈ ನಡೆಯತ್ತಾಗ ರಾಯಿ ಕಲ್ ಬಿತ್ತತಕ್ಕ ನಾಡೆಲ್ಲ ನೆಂಟರು. ರಾಯಿ ಕಲ್ ನಿಂತೋದ್ಮೇಲೆ ನೀನು ಯಾರೋ ನಾನು ಯಾರೋ ನನಗೆ.
ನೋಡಿ, ಅವ್ರೊಂದ್ ಮಾತು ಹೇಳಿದ್ರು, ರಾಗಿ ಕಲ್ಲು ಬೀಸ ಗಂಟ ಊರ್ ತುಂಬಾ ನೆಂಟ್ರು, ಆಮೇಲೆ ರಾಗಿ ಕಲ್ಲು ನಿಂತೋದ್ಮೇಲೆ ನೀನ್ ಯಾರೋ ನಾನ್ ಯಾರೋ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಎಂತ ಅದ್ಭುತವಾದಂತ ಮಾತು.
ಇವತ್ತು ನಾವು ಹಿಂಗೆ ನೀಡಿದವ್ರು ಸ್ವಾಮಿ, ಇಲ್ಲ ಅನ್ನೋದು ಕಣಕ್ ಕೂತ್ಕೊಂಡ್ರೆ ನಾವು ವಾರ ಮಾಡ್ತಿದ್ದಾಗ ಜಮೀನ್ದಾರನ ಅವರು ವಾರ ಏನಪ್ಪ ಅವ್ರಿಗೇನಾರು ಕೊಡ್ತೀನಪ್ಪ ಅಂದ್ರೆ, ಯೋ ನಂದು ಚೀಲ ಕಟ್ಬಿಟ್ಟು ಗಾಡಿಗೆ ಹಾಕಯ್ಯ, ನೀನ್ ಬೇಕಾದ್ರೆ ಕೊಡಿಯನು. ಎದ್ದೋಗ್ತಿದ್ರು ಮಕ್ಕಳೆಲ್ಲ ಮರಿಯಲ್ಲ ಕೂತಿದ್ದರು. ಅಮ್ಮ ಕೂತ್ಕೊಳ್ರಮ್ಮ, ಎದ್ದೋಗ್ಬೇಡಿ, ಅವ್ನು ಅಂದ್ರೆ ಒಂದ್ ಕಡೆ ನಾವು ಕೊಡ್ತೀವಿ ಅಂತ ಎಲ್ಲರೂ. ಇವತ್ತು ಬೆಂಗಳೂರಲ್ಲಿ ನಾನು ಹೋದ್ಮೇಲೆ ನಾನು ಚೆನ್ನಾಗಿದ್ದಾಗ ಅಪ್ಪ ಮಕ್ಕಳೆಲ್ಲ ನಿಮ್ದು ಅಮ್ಮ ಭೂಮಿ ತಾಯಿ ಕೊಟ್ಟಿದ್ದು ದೇವೇಂದ್ರ ನಾವು ಯಾವ್ದು ಕೈಯಿಂದ ಬೆಳೆದಿಲ್ಲ ಕಣವ ಅನ್ನೋ ಆತ.
ಕಣ್ ಕಾಣುತ್ತಾ ನಿಮ್ಗೆ?
ನಮಗೆ ನೆರಳು ಮಾತ್ರ ಅಷ್ಟೇ ಸ್ವಾಮಿ, ಇನ್ನೇನು ಕಣ್ಣು ಹಿಂಗೆ ಕೈ ಆಡ್ಸೋದು ಮಾತ್ರ ಕಾಣುತ್ತೆ ಸ್ವಾಮಿ.
ಅಲ್ಲ, ಕಣ್ಣು ಕಣ್ಣು ಕಾಣುತ್ತಾ? ಕಣ್ಣು ಕೈ ಆಡ್ಸೋದ್ ಕಾಣುತ್ತೆ, ರೋಡ್ ಕಾಣಲ್ಲ.
ಹಾಂ ಕಾಣುತ್ತೆ, ರೋಡ್ ಕಾಣಲ್ಲ ಸ್ವಾಮಿ. ಹಿಂಗೆ ಕಲ್ಕೊಂಡು ಗುರುತು ಮಾಡ್ಕೊಂಡು ಗುರುತು ಮಾಡ್ಕೊಂಡು.
ಈಗ ನನ್ಗೆ ಒಂದ್ ಪ್ರಶ್ನೆ, ನಿಮ್ ಊರಲ್ಲಿ ನಿಮ್ಗೆ ಯಾರು ನೆಂಟ್ರಿದ್ರೆ ಹೇಳಿ ಕರೆಸ್ತೀನಿ.
ಹಾಂ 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 ಹಾಂ
ನೆಂಟ್ರು, ದೊಡ್ಡಪ್ಪನ ಮಕ್ಳು, ಚಿಕ್ಕಪ್ಪನ ಮಕ್ಳು ಕರೆದ್ರೆ ಬರ್ತಾರ ಯಾರುವೆ?
ಬಂದಿದ್ದ ಸ್ವಾಮಿ ಇವತ್ತು.
ಹಾ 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 ಹಾ
ಇವತ್ತು ಬಂದು ಅವನು ಇದು ಮಾಡ್ಕೊಂಡು ವಿಡಿಯೋ ತೆಗ್ದವನೆ, ವಿಡಿಯೋ ತೆಗ್ದವನೆ ದೊಡ್ಡಪ್ಪ ಮೊಮ್ಮಗ ಬಂದ.
ಹಾ ಏನ ಮನೆ ಕರ್ಕೊಂಡ್ ಹೋಗಲ್ಲ ಅಂದ್ರ?
ಇಲ್ಲ ಮನೆಯಾಗ ಅವನು ಇವತ್ತು ಒಂಬ ಅವತ್ತಿನ ಇವತ್ತುವರೆಗೂ ನಾನು ಯಾರನ್ನೂ ಒಂದು ಲೋಟ ನೀರು ಕೊಟ್ಟಿಲ್ಲ ಅವರು. ಇವತ್ತು ಇವರೆಲ್ಲ ಬರೋ ಹೊತ್ತಿಗೆ ನಾನು ವಿಡಿಯೋ ಮಾಡಿ ಕಳ್ಸಿದ್. ಇವತ್ತು ಹೋಗೋ ಟೈಮ್ನಲ್ಲಿ ಇವರೆಲ್ಲ ಬರೋ ಟೈಮ್ನಲ್ಲಿ ಬಂದು ಇವತ್ತು ಕಾರಿಗೆ ಬಂದು ಬರ್ತಿದ್ದ.
ಹ್ಮ್
ಅವನು ಬಂದ, ನಾನೇನು ಮಾತಾಡಲಿಲ್ಲ. ಆಯ್ತಪ್ಪ ಅಂದೆ, ಕಳಿಸ್ತಾ ಇದ್ದೀನಿ ಅಂದ. ಹ್ಞೂ
ಅಲ್ಲಿ ಮನೆಗ್ ಬಾ ಅಂತ ಕರೀಲಿಲ್ವಾ?
ನಾನು ಹೇಳ್ತೀನಲ್ಲ, ಒಂದು ಅವತ್ತಿಂದ ಇವತ್ತವರೆಗೂ ಬಾ ಅಂತ ನಾನು ಇದು ಮಾಡಲ್ಲ, ನಾನು ಹೋಗ್ಲಿಲ್ಲ ನಾನು.
ಏನು ಮಾಡೋದು ಅಣ್ಣ?
ಯಾಕೆ ಗೊತ್ತಾ, ಇವತ್ತೊಬ್ರು ಕೈದಾರೆ, ಒಬ್ರು ನಾಳೆಗೆ ಎಲ್ಲರೂ ಹೋಗುವಂತ ಓಡಿಸ್ತಾರೆ. ಅವ್ನು ನಾನು ಎಲ್ಲಿ ಹೋಗ್ರಿ ಹಿರಿಯ ಶಕ್ತಿಯಲ್ಲಿ ಯಾವ ಥರಲ್ಲಿ ಯಾರನ್ನ ಕೇಳ್ತಾ ಇದ್ದೀನಿ ಅವನು.
ಬನ್ನಿ. ಎಷ್ಟು ವರ್ಷಗಳಿಂದ ಅವ್ರು ಅಲ್ಲಿದ್ರು?
ಅಲ್ಲೇ ಬಂದು ಒಂದು ವರ್ಷ ಆಯಿತು.
ಜೋರಾಗಿ ಮಾತಾಡಿ. ಹಾ,
ಒಂದು ವರ್ಷದಿಂದ ಬಂದು ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ಬಸ್ ಎಲ್ಲಿ ಬೇಕೋ ಅಲ್ಲಿ ಮಲ್ಕೊಳ್ತಾರೆ.
ಅವ್ರನ್ನ ನೀವು ನೋಡ್ದಂಗೆ ಸಫಾರಿ ಹಾಕೊಂಡು ಓಡಾಡ್ತಿದ್ರಂತೆ.
ಹೌದು ಅಣ್ಣ, ಇವರು ನಮ್ಮ ಅಪ್ಪ ಅವರೆಲ್ಲ ಹೇಳ್ತಾರಲ್ಲ, ಸಫಾರಿ ಹಾಕೊಂಡು ಚೆನ್ನಾಗಿ ಬದುಕ್ದವ್ರು ಇವರು. ಒಬ್ರಿಗೆ ಕಷ್ಟ ಅಂದ್ರೆ ಕೈ ಎತ್ತಿ ಕೊಟ್ಟವರು. ಈಗ ಹಿಂಗಾಗಿದೆ ಅಷ್ಟೇ, ಬೇ ಬೇಡ ಪರಿಸ್ಥಿತಿ ಬಂದಿದೆ.
ಇವತ್ತು ಒಂದ್ ತುತ್ತು ಅನ್ನಕ್ಕೂ ಬೇಡ ಪರಿಸ್ಥಿತಿ ಬಂದಿದೆ.
ಆದ್ರಿಂದ ನೀವು ನಮಗೆ ಫೋನ್ ಮಾಡಿದ್ರಲ್ಲ, ಆ ಒಂದು ಕಾರಣಕ್ಕೆ ನಾನು ಹೋಗಿ ನೋಡಿ ನಾನು ಎಲ್ಲ ಇದು ಮಾಡಿ ಸ್ಟೇಷನ್ ನಿಮ್ಮ ಆಶ್ರಮದ ಬಗ್ಗೆ ಅಣ್ಣ ಒಳ್ಳೆ ಇಲ್ಲಿಗೆ ಬಂದವರು ಮಾತ್ರ ಚೆನ್ನಾಗಿ ಆರಾಮ
ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ಹೇಳಿದ್ರು ಸ್ವಾಮಿ, ಇಲ್ಲ ಅನ್ಬಾರ್ದು.
ಎಲ್ಲ ಇರ್ಬೋದು. ಈ ಆಶ್ರಮಕ್ಕೆ ಬಂದರೆ ಯಾವುದು ಕೊರತೆ ಇಲ್ದಂಗೆ ಚೆನ್ನಾಗಿ ನೀವು ನೋಡ್ಕೊಂಡಿರ. ನಮ್ಮ ತಂದೆ ತಾಯಿ ಸ್ಥಾನ ಕೊಟ್ಕೊಂಡು ಚೆನ್ನಾಗಿ ಇದು ಮಾಡ್ತೀರ ನೀವು.
thank you, thank you ಎಲ್ರಿಗೂ thank you sir. ಏನ್ ಹೇಳ್ತೀರಾ ನೀವು ನಮ್ಮ ಆಶ್ರಮದ ಬಗ್ಗೆ?
ಏನಿಲ್ಲ ಅಣ್ಣ, ಹೆಂಗೋ ಏನು ಇಲ್ದವ್ರಿಗೆ ಒಂದ್ ಹೆಲ್ಪ್ ಮಾಡ್ತೀರಣ್ಣ, ಅದೊಂದೇ ಖುಷಿ. ನಿಮ್ ಜನಸೇವೆ ಯಾರು ಮಾಡಕ್ಕಾಗಲ್ಲ ನಿಮ್ ತರ. ನಾವ್ ಅದಕ್ಕೋಸ್ಕರನೇ ನಾವ್ ಅಲ್ಲಿಂದ ಕರ್ಕೊ ಬಂದಿದ್ದು. ನಮಗೂ ನಿಮ್ದು ತುಂಬಾ ಇಷ್ಟ ಅಣ್ಣ, ನಾವ್ ಬರ್ತಾ ಇರ್ತೀವಿ. ನಮ್ಗೆ ದೇವ್ರ ಬಗ್ಗೆ ಅಷ್ಟು ನಮಗೂ ನಂಬಿಕೆ ಐತೆ. ಅದಕ್ಕೋಸ್ಕರನೇ ಅವ್ನು ನಮ್ಮ ಅಣ್ಣ ಹೇಳ್ದ ಹಿಂಗ್ ಹೋಗೋಣ ಕಣ ಅಂತ, ಸರಿ ಅನ್ಬಿಟ್ಟು ನಾವೇ ಕರ್ಕೊಂಡ್.
Thank you thank you ಎಲ್ರಿಗೂ thank you. ತಾತ, ಈಗ ಹಾ ಆ ಹುಡುಗನ್ ನಂಬರು ನಮ್ಮ ಆ ಏನಿದು ಸುಹೇಲ್ ಸುಹೇಲ್ ಆ, ನೋಡಿ ಹುಡುಗ ಪಾಪ, ನಿಜವಾಗ್ಲೂ thanks ಬ್ರದರ್ ಸುಹೇಲ್ ಅವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ಹಾ ನೋಡಿ, ನೆನ್ನೆ ಫೋನ್ ನಂಬರ್ ಕೊಟ್ಟಿದ್ರು. ಹಾ, ಹುಡುಗರು ಅವರೇ ಅವರೇ ಪಾಪ ಊಟ ತಿಂಡಿ ಕೊಡ್ತಾ ಇದ್ರು ಸ್ವಾಮಿ. ಸುಹೇಲ್. ಹ್ಞೂ ಹೌದು ಸ್ವಾಮಿ. ಹಾಂ ಹೌದು ಹೌದಪ್ಪ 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 ಅವರೇ ವಿಡಿಯೋ ಮಾಡ್ಸಿದ್ದು.
ಆಯ್ತು ಆಯ್ತು ತಾತ, ಆಯ್ತು ತಾತ, ಒಂದ್ ನಿಮಿಷ ಒಂದ್ ನಿಮಿಷ.
ಇದು ಮಡಿಕೊಂಡ್ರೆ ನಾನು ಬರ್ತೀನಿ ಅಂತ ಅಂದ್ರು ಕೊಡಿ. ಹಾಂ.
ತಡಿ ತಡಿ ತಡಿ.
ಸುಹೇಲ್ ಅನ್ನೋ ಹುಡುಗ ಪಾಪ ಈ ತಾತ ಬೀದಿಲ್ ಬಿದ್ದಿರೋದ್ನ ನೋಡಿ ಇಮಿಡಿಯೇಟ್ ಆಗಿ ಒಂದು ವಿಡಿಯೋ ಮಾಡಿ ಜನಸ್ನೇಹಿ ಆಶ್ರಮದವ್ರು ಕಳಿಸ್ಕೊಡ್ತಾರೆ. ಸೊ ತುಂಬಾ ದೂರ ಇರೋದ್ರಿಂದ ನಾನ್ ಬರೋದಕ್ಕಾಗಲ್ಲಪ್ಪ, ನೀವೊಂದ್ ಗಾಡಿ ಮಾಡಿ ಪೊಲೀಸ್ ಲೆಟರ್ ಮಾಡಿ ಕಳಿಸ್ಕೊಟ್ರೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿರ್ತೀನಿ. ಅವನಂತಾನೆ ಆ ಹುಡುಗ ಹೇಳ್ತಾರೆ, ಪಾಪ ಇಲ್ಲಣ್ಣ ನಾನು ಏನೋ ಕೆಲ್ಸದ ಮೇಲೆ ಬಂದಿದ್ದೀನಿ ಅಂತ. ಇಮಿಡಿಯೇಟ್ ಆಗಿ ಆ ಊರಲ್ಲಿ ಪರಿಚಯ ಇರ್ತಕ್ಕಂಥ ನಮ್ಮ ನವೀನ್ ಅವ್ರಿಗೆ ಫೋನ್ ಮಾಡಿ ಅವ್ರನ್ನ ಕರ್ಕೊಂಡ್ ಬನ್ನಿ ಸರ್, ಲೆಟರ್ ಮಾಡಿ ಅಂತ ಹೇಳಿದೆ. ಇಮಿಡಿಯೇಟ್ ಆಗಿ ಅವರು ಹೋಗಿ ಸ್ಥಳಕ್ಕೆ ಹೋಗಿ ಅವ್ರ ಬಗ್ಗೆ ವಿಚಾರಿಸಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. Thank you so much ಅಣ್ಣ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಸೊ ಒಂದ್ ಪುಣ್ಯದ ಕೆಲಸ ಮಾಡಿದೀರಾ, ನೂರು ವರ್ಷ ಚೆನ್ನಾಗಿದೆ. Thank you. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇದ್ರೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಾಹಿತಿ ಕೊಡಿ. ಹಾಗೆ ಇವರ ಸಂಬಂಧಿಕರು ಯಾರಾದ್ರೂ ಇದ್ರೆ ಅವ್ರಿಗೆ ತಲುಪಲಿ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಒಂದು ವರ್ಷಗಳ ಕಾಲ ಬೀದಿಯಲ್ಲಿ ಅಲ್ದಾಡ್ತಾ ಒಂದು ತುತ್ತು ಅನ್ನಕ್ಕಾಗಿ ತುಂಬಾ ಕಷ್ಟಪಡ್ದಂತ ವ್ಯಕ್ತಿ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಪಾದಕ್ಕೆ ಬಂದಿದ್ದಾರೆ. ಅವರೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.